ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಸ್ಪೆಷಲ್ ಆಗಿರೋ ಸ್ಪ್ರೇನ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಸಿರಮ್ಮು. ಈ ಸಿರಮ್ನ ಈ ಥರ ಹೇರ್ಗೆ ಸ್ಪ್ರೇ ಮಾಡೋದ್ರಿಂದ ಹೇರ್ ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಸೊ ಈ ಸಿರಮ್ ಹೆಸರು ಏನಪ್ಪ ಅಂತಂದರೆ, ಇದಕ್ಕೆ ಬಂದ್ಬಿಟ್ಟು ನಾವು ರೋಸ್ಮೆರಿ ಸಿರಮ್ ಅಂತ ಹೇಳ್ತೀವಿ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ವ, ರೋಸ್ಮೆರಿ ಸಿರಮ್ನ ನಾನು ಮಾಡಿ ಮಾಡಿಟ್ಕೊತೀನಿ, ಖಾಲಿಯಾಗಿದೆ, ಸೊ ನೆಕ್ಸ್ಟ್ ಟೈಮ್ ಮಾಡುವಾಗ ನಿಮಗೆ ಹೇಳ್ತೀನಿ ಅಂತ. ಸೊ ಹಾಗಾಗಿ ಇವಾಗ ಮಾಡಿಟ್ಕೊಂಡಿದ್ದೀನಿ. ಸೊ ಅದನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ, ಹಾಗೆ ಹೇಗೆ ಅಪ್ಲೈ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಇವಾಗ ನಾನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಅದಕ್ಕೆ ಏನೇನು ಬೇಕು ಅಂತಂದರೆ ಒಂದು ಗ್ಲಾಸ್ ಆಫ್ ವಾಟರ್ ಬೇಕು. ವಾಟರ್ ಜೊತೆಗೆ ಮತ್ತು ನಾನು ನಿನ್ನೆ ಆಲ್ರೆಡಿ ತೋರಿಸಿದ್ನಲ್ವ, ಲಾವಂಚ ಬೇರು ಮತ್ತು ಕರಿಜೀರಿಗೆ, ಹಾಗೆ ರೋಸ್ಮೆರಿ ಅದು, ಮತ್ತು ಮೆಂತೆಕಾಳು, ಕರ್ಬೇವಿನ ಸೊಪ್ಪು ಇಷ್ಟಿದ್ರೆ ಸಾಕು, ನಾವು ರೋಸ್ಮೆರಿ ಸಿರಮ್ನ ಆರಾಮಾಗಿ ಮಾಡ್ಕೋಬೋದು. ಈ ರೋಸ್ಮೆರಿ ಸಿರಮ್ ಎಲ್ಲಿ ಸಿಗುತ್ತೆ ಅಂತಂದರೆ ಗದ್ಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅಕಸ್ಮಾತಾಗಿ ಸಿಕ್ಕಿಲ್ಲ ಅಂದರೆ ಆನ್ಲೈನಲ್ಲಿ ಕೂಡ ಫಿಫ್ಟಿ ರುಪೀಸ್ ಕೊಟ್ಟರೆ ಆರಾಮಾಗಿ ಸಿಗುತ್ತೆ. ಫಿಫ್ಟಿ ರುಪೀಸ್ ಕೊಟ್ಟರೆ ಒಂದು ತ್ರೀ ಟು ಫೋರ್ ಟೈಮ್ಸ್ ನಾವು ಮಾಡ್ಬೋದು, ಅಷ್ಟೊಂದು ಸಿಗುತ್ತೆ. ಸೊ ಇದನ್ನೆಲ್ಲ ಇವಾಗ ಆ್ಯಡ್ ಮಾಡಿಬಿಟ್ಟು ಒಂದು ಸಿರಮ್ನ ರೆಡಿ ಮಾಡ್ಕೊಳ್ಳೋಣ. ಅಕಸ್ಮಾತಾಗಿ ರೋಸ್ಮೆರಿ ಸಿರಮ್ಮೇ ಅಂತ ಹೇಳ್ಬಿಟ್ಟು ನಾವೇನಾದರೂ ಔಟ್ಸೈಡ್ ತೊಗೊಳಕ್ಕೆ ಹೋದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಸೊ ಹಾಗಾಗಿ ನಾವು ಈ ಥರ ಮನೆಯಲ್ಲೇ ಮಾಡಿ ನಾವೇ ಒರ್ಜಿನಲಾಗಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ನಾವಾಗೆ ಮಾಡ್ಕೊಳ್ಳೋದ್ರಿಂದ ನಮಗೆ ಅದ್ರ ಒಂದು ಒಂದು ಬಿಲೀವ್ನೆಸ್ ಇರುತ್ತೆ. ಸೊ ಹಾಗಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದು ಬೆಸ್ಟು. ಇದು ತುಂಬ ಕಮ್ಮಿ ಅಮೌಂಟಲ್ಲಿ ಆಗುತ್ತೆ. ಒಂದು ಎಲ್ಲ ಸೇರಿ ಒಂದು ತರ್ಟಿ ರುಪೀಸಲ್ಲಿ, ಅಂದರೆ ಒನ್ ಟೈಮಿಗೆ ಒಂದು ತರ್ಟಿ ರುಪೀಸಲ್ಲಿ ಆಗುತ್ತೆ. ಅದೇ ಹೊರಗಡೆ ತೊಗೊಳಕ್ಕಾದ್ರೆ ಹಂಡ್ರೆಡ್ ರುಪೀಸ್ ಮೇಲೆ, ಅಂದರೆ ಟೂ ಹಂಡ್ರೆಡ್, ಸಿಕ್ಸ್ ಹಂಡ್ರೆಡ್ ಹಿಂಗೆ ಅದು ಕಂಪನಿಗಳ ಮೇಲೆ ಅವ್ರು ರೋಸ್ಮೆರಿ ಅಂತ ಯಾವ ಥರ ಅನೌನ್ಸ್ ಮಾಡ್ತಾರೋ ಸೊ ಆ ರೇಟ್ ಮೇಲೆ ಹೋಗುತ್ತೆ. ಸೊ ನಾವು ಈ ಥರ ಮನೆಯಲ್ಲೇ ಮಾಡಿಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಇದನ್ನ ಆಮೇಲೆ ಒಲೆ ಮೇಲೆ ಇಟ್ಟು ಇಡಬೇಕು. ಸೊ ಒಲೆ ಮೇಲೆ ಇಟ್ಮೇಲೆ ಇದು ಬಾಯ್ಲ್ ಆಗಬೇಕು, ಚೆನ್ನಾಗಿ ಬಾಯ್ಲ್ ಆಗಬೇಕು. ಬಾಯ್ಲ್ ಆಗಿ ಇದು ಕಲರ್ ಬಿಡುತ್ತೆ. ಸೊ ಆ ಕಲರ್ ಬಿಡೋವರೆಗೂ ನಾವು ಅದನ್ನ ಬಾಯ್ಲ್ ಮಾಡೋಕ್ಕೆ ಇಡಬೇಕು. ನೋಡಿ, ಇವಾಗ ಕಲರ್ ಬಿಟ್ಟಿದೆ. ಸೊ ಇವಾಗ ಇದು ಕಲರ್ ಬಿಟ್ಟಾದಮೇಲೆ ಸ್ವಲ್ಪ ಕೂಲ್ ಆಗೋಕ್ಕೆ ಬಿಡಬೇಕು. ಸ್ವಲ್ಪ ಕೂಲ್ ಆಗೋಕ್ಕೆ ತೆಗೆದು ಆ ಕಡೆ ಕೂಲ್ ಆಗೋಕ್ಕೆ ಬಿಟ್ಟಾದಮೇಲೆ ನೋಡಿ ಇವಾಗ ಇದಕ್ಕೆ ಸೋಸ್ಕೋಬೇಕು.
ಸೊ ಇವಾಗ ಅದು ಬಾಟಲ್ಗೆ ಹಾಕ್ಕೊಳ್ಳೋಕ್ಕೆ ಚೆಲ್ಲುತ್ತೆ. ಸೊ ಹಾಗಾಗಿ ಒಂದು ಲೋಟಕ್ಕೆ ಹಾಕೊಂಡ್ಬಿಟ್ಟು ಸೊ ನಿಧಾನವಾಗಿ ಅದಕ್ಕೆ ಹಾಕೊಳ್ಳೋಣ. ಸೊ ಸ್ಪ್ರೇ ಬಾಟ್ಲಿಗೆ ಹಾಕಿ ಇಟ್ಕೊಳ್ಳೋ, ಎಷ್ಟು ದಿನ ಆದರೂ ಏನು ಕೆಡಲ್ಲ. ಇದೆಲ್ಲ ಬೇರುಗಳಿಂದ ಹಾಕಿ ಮಾಡಿರೋದ್ರಿಂದ ಅದೇನು ಕೆಡಲ್ಲ. ಸೊ ನಾವು ಡೈಲಿ ಯೂಸ್ ಮಾಡೋದ್ರಿಂದ ಫಿಫ್ಟೀನ್ ಡೇಸ್ ಆರಾಮಾಗಿ ಯೂಸ್ ಮಾಡ್ಬೋದು. ನೋಡಿ, ಈ ಥರ ರೆಡಿಯಾಗಿದೆ. ಸೊ ಇವಾಗ ಇದನ್ನು ರೆಡಿ ಆದಮೇಲೆ ಸ್ಪ್ರೇ ಮಾಡ್ಕೋಬೇಕು.
ಇವಾಗ ನೋಡಿದ್ರಲ್ವ ಇದನ್ನ ಸಿರಮ್ನ ಹೇಗೆ ರೆಡಿ ಮಾಡೋದು ಅಂತ. ಸೊ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಹೇರ್ಸಿಗೆ ಅಪ್ಲೈ ಮಾಡೋದು. ಹಾಗೆ ಎಲ್ಲೆಲ್ಲಿ ಹೇರ್ಸ್ ಫಾಲ್ ಆಗಿರುತ್ತೆ ಅಂದರೆ ಹೇರ್ಸ್ ಇರಲ್ವಲ್ಲ, ಕೆಲವರಿಗೆ ಬೇಬಿ ಹೇರ್ಸ್ ಇರುತ್ತೆ. ಸೊ ಆ ಕಡೆ ಎಲ್ಲ ಈ ಥರ ಸ್ಪ್ರೇ ಮಾಡೋದ್ರಿಂದ ಹೇರ್ ತುಂಬ ತಿಕ್ಕಾಗಿ ತುಂಬ ಎಲಾಸ್ಟಿಕ್ಕಾಗಿ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇರ್ ಗ್ರೋತ್ ಆಗೋಕ್ಕೆ ಬೆಸ್ಟ್ ಅಂದರೆ ಬೆಸ್ಟ್, ಇದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ನೋಡಿ. ಹಾಗೆ ಇದನ್ನು ಯಾವಾಗ ಅಪ್ಲೈ ಮಾಡಬೇಕು ಅಂದರೆ ಇದನ್ನು ಡೈಲಿ ನೈಟ್ ಅಪ್ಲೈ ಮಾಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಎಲ್ಲ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಮತ್ತು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. Thank you so much. Bye.